ರಕ್ಷಿತಾ ಶೆಟ್ಟಿ ಇನ್ಫ್ಲುಯೆನ್ಸರ್ ಅಲ್ಲ, ಯಾರು ಅಂದುಕೊಂಡಂತೆ ಇಲ್ಲ. ಖಾಸಗಿ ಕಂಪನಿ HR ತಿಳಿಸಿದ ಸತ್ಯ ಇದು. Bigg Boss Kannada season 12 show ಸ್ಪರ್ಧಿ ರಕ್ಷಿತಾ ಶೆಟ್ಟಿ ಬಗ್ಗೆ HR ಆಗಿ ಕೆಲಸ ಮಾಡುತ್ತಿರುವ ಸಂಕೇತ್ ಮೇಗರವಳ್ಳಿ ಅವರು ಬರೆದ ಬರೆಹ ಹೀಗಿದೆ. ರಕ್ಷಿತಾ ಶೆಟ್ಟಿಯ ಗುಣವನ್ನ ಅವರು ಇಲ್ಲಿ HR ದೃಷ್ಟಿಯಿಂದ ಅಳೆದು ತೂಗಿದ್ದಾರೆ. Bigg Boss Kannada season 12 show ಶುರುವಾಗಿ 71 ದಿನಗಳು ಕಳೆದಿವೆ. ಈ ಮನೆಯಲ್ಲಿರುವ ರಕ್ಷಿತಾ ಶೆಟ್ಟಿ ಎನ್ನುವ ಮಂಗಳೂರು ಮೂಲದ, ಮುಂಬೈನಲ್ಲಿ ಹುಟ್ಟಿ ಬೆಳೆದಿರುವ ಸೋಷಿಯಲ್ ಮೀಡಿಯಾ ಇನ್ಫ್ಲೂಯೆನ್ಸರ್ ಬಗ್ಗೆ ಖಾಸಗಿ ಕಂಪನಿಯಲ್ಲಿ ಕೆಲಸ ಮಾಡುತ್ತಿರುವ ಸಂಕೇತ್ ಮೇಗರವಳ್ಳಿ ಅವರು HR ಆಗಿ ತಮ್ಮ ಅಭಿಪ್ರಾಯವನ್ನ ಸೋಷಿಯಲ್ ಮೀಡಿಯಾದಲ್ಲಿ ಹಂಚಿಕೊಂಡಿದ್ದಾರೆ. ನನ್ನ HR ವೃತ್ತಿಪರನ ದೃಷ್ಟಿಯಿಂದ ಬಿಬಿ ಕನ್ನಡ 12 ಅಲ್ಲಿ ರಕ್ಷಿತಾ ಶೆಟ್ಟಿ. ರಿಯಾಲಿಟಿ ಶೋ ಅಂದ್ರೆ ಕೇವಲ ಮನರಂಜನೆ ಅಲ್ಲ. ಅಲ್ಲಿ ಒತ್ತಡದ ನಡುವೆ ವ್ಯಕ್ತಿತ್ವ ಹೇಗೆ ಬೆಳೆದಿತು, ಒಳಗೆ ಎಂತಹ ಶಕ್ತಿ ಇದೆ, ಎಲ್ಲವನ್ನು ಅಚ್ಚುನಕ್ಕಾಗಿ ಕಾಣಬಹುದು. Bigg Boss Kannada season 12 ಶೋನಲ್ಲಿ ರಕ್ಷಿತಾ ಶೆಟ್ಟಿಯ ಪಾತ್ರವನ್ನ ನೋಡಿದಾಗ ಅವರು ಒಂದು ಪ್ರಾಮಾಣಿಕ ವ್ಯಕ್ತಿತ್ವ ಮತ್ತು ಭಾವನೆಗಳಿಂದ ಕೂಡಿದ ಮನುಷ್ಯ ಎಂದು ನನ್ನ ಗಮನ ಸೆಳೆದ್ರು. ನೇರವಾಗಿ ಮಾತನಾಡುವುದು, ಅವರು ಯೋಚನೆ ಮಾಡಿದ್ದನ್ನೇ ಸ್ಪಷ್ಟವಾಗಿ ಹೇಳ್ತಾರೆ. ಇದು ತಂಡಗಳಲ್ಲಿ ಪಾರದರ್ಶಕತೆಯ ಬುನಾದಿ, ಸಹಕಾರ ಮತ್ತು ನಂಟು ಬೆಳೆಸುವ ಶಕ್ತಿ. ಅವರು ಮಾತನಾಡುವ ಶೈಲಿ ಸ್ನೇಹಪೂರ್ಣ ಮತ್ತು ಅವರಿಗೆ ಹತ್ತಿರ ಬಂದವರು ಸಹಾಯ, ಭರವಸೆ ಕಾಣುತ್ತಾರೆ. Conflict resolution ability: Raghu Ashwini ನಡುವಿನ ಗಲಾಟೆಗೂ ಅವರು ಮಧ್ಯವರ್ತಿಯಾಗಿ ತಣ್ಣಗಾಗಿಸುವ ಶಕ್ತಿ ತೋರಿಸಿದ್ರು. ಇದು ಎಮೋಷನಲ್ ಮೆಚುರಿಟಿಯ ಸ್ಪಷ್ಟ ಸಂಕೇತ. ರಿಸೈಲಿಯನ್ಸ್: ಮೊದಲ ದಿನವೇ ಮನೆಯಿಂದ ಹೊರಹೋಗಿ ಜನರ ಬೆಂಬಲದಿಂದ ಮರಳಿ ಬಂದು ಮತ್ತೊಮ್ಮೆ ತಮ್ಮ ಸ್ಥಾನವನ್ನ ಪುನರುತ್ಥಾಪಿಸಿದ ಶಕ್ತಿ. ಇದು never give up attitude. Emotional regulation: ಒತ್ತಡದ ಸಂದರ್ಭಗಳಲ್ಲಿ ಧ್ವನಿ ಹೆಚ್ಚುವುದು, ದೈಹಿಕ ಅಭಿವ್ಯಕ್ತಿಯ ತೀವ್ರತೆ, ಇದರಿಂದ ಟೀಮ್ ವರ್ಕ್ಗೆ ಅಡಚಣೆ ಬರುವ ಸಾಧ್ಯತೆ ಇರುತ್ತದೆ. ಸ್ವನಂಬಿಕೆ ಮತ್ತು ನಿರ್ಧಾರ ಸ್ಥಿತಿಯ ಸ್ಥಿರತೆ: ಕೆಲವೊಮ್ಮೆ ಇತರರ ಮಾತಿಗೆ ತಕ್ಷಣ ಪ್ರಭಾವಿತರಾಗುತ್ತಾರೆ, ಮತ್ತೆ ಕೆಲವೊಮ್ಮೆ ಇತರರ ಸೆಲ್ಫ್ ರಿಲಯನ್ಸ್ಗೆ ಟೀಕೆ ಮಾಡುವವರು. ಇದರರ್ಥ ಅವರು ತಮ್ಮ ನಿಲುವನ್ನ ಇನ್ನೂ ಸ್ಪಷ್ಟಗೊಳಿಸಬೇಕು. ಕನ್ಸಿಸ್ಟೆನ್ಸಿ ಇನ್ ಪ್ರೆಸೆನ್ಸ್: ದಿನೇ ದಿನೇ ಬದಲಾಗುವ ಎನರ್ಜಿ ಅಥವಾ ಮೂಡ್ ಪರ್ಸೆಪ್ಷನ್ ಎಷ್ಟೇ ನಿಜವಾಗಿದ್ದರೂ, ಸ್ಟೆಬಿಲಿಟಿ ಇರುವ ವ್ಯಕ್ತಿತ್ವ ವರ್ಕ್ ಪ್ಲೇಸ್ನಲ್ಲಿ ಹೆಚ್ಚು ವಿಶ್ವಾಸಾರ್ಹ. Rakshitha Shetty authentic plus passionate plus expressive ವ್ಯಕ್ತಿ. ಅವರು ಒತ್ತಡದ ಪರಿಸ್ಥಿತಿಗಳಲ್ಲಿ ತಮಗೆ ತಾವೇ ಕೋಚ್ ಆಗೋದಿಕ್ಕೆ ಕಲಿತರೆ ಅವಳ ಒಳಗಿನ ಲೀಡರ್ಶಿಪ್ ಪೊಟೆನ್ಷಿಯಲ್ ಹೊರಬರಲಿದೆ. ಆಕೆಯ ಆನೆಸ್ಟ್ ಕಮ್ಯುನಿಕೇಶನ್, ಅಪ್ರೋಚಬಲ್ ನೇಚರ್ ಮತ್ತು ಎಮೋಷನಲ್ ಇನ್ವೆಸ್ಟ್ಮೆಂಟ್ ಇವೆಲ್ಲವೂ ಒಬ್ಬ ಉತ್ತಮ ಟೀಮೇಟ್ ಅಥವಾ ಲೀಡರ್ ಆಗೋದಿಕ್ಕೆ ಅಗತ್ಯವಾದ ಅಂಶಗಳು. ಅವರು ಕಾಮ್ ಕಂಪೋಸರ್, ಕ್ಲಾರಿಟಿ ಮತ್ತು ಕನ್ಸಿಸ್ಟೆನ್ಸಿಗಳನ್ನ ಹೆಚ್ಚಿಸಿದ್ರೆ ಅವಳ ಗ್ರೋತ್ ಕರ್ವ್ ಮಾತ್ರವಲ್ಲ, ಇನ್ಫ್ಲೂಯೆನ್ಸ್ ಕೂಡ ಹೊಸ ಮಟ್ಟ ತಲುಪಬಹುದು.
ನನ್ನ HR ನೋಟದಲ್ಲಿ ಅವರು ಬಿಗ್ ಬಾಸ್ ಶೋ ಮನೆಗೆ ಬಂದ ಇನ್ಫ್ಲೂಯೆನ್ಸರ್ ಅಲ್ಲ, ಬದಲಾಗಿ ಪ್ರಭಾವ ಬೀರುವ ವ್ಯಕ್ತಿತ್ವವನ್ನ ರೂಪಿಸಿಕೊಳ್ಳುತ್ತಿರುವ ವ್ಯಕ್ತಿ ಇವರು. ನನ್ನ HR ವೃತ್ತಿಪರನ ದೃಷ್ಟಿಯಿಂದ ಬಿಗ್ ಬಾಸ್ ಕನ್ನಡ ಶೋನಲ್ಲಿ ರಕ್ಷಿತಾ ಶೆಟ್ಟಿ ರಿಯಾಲಿಟಿ ಶೋ ಅಂದ್ರೆ ಕೇವಲ ಮನರಂಜನೆ ಅಲ್ಲ. ಅಲ್ಲಿ ಒತ್ತಡದ ನಡುವೆ ವ್ಯಕ್ತಿತ್ವ ಹೇಗೆ ಬೆಳೆದಿತ್ತು ಅನ್ನೋದರೊಳಗೆ ಎಂತಹ ಶಕ್ತಿ ಅನ್ನೋದನ್ನ ಕಾಣಬಹುದು. ಬಿಗ್ ಬಾಸ್ ಕನ್ನಡ ಶೋನಲ್ಲಿ ರಕ್ಷಿತಾ ಶೆಟ್ಟಿಯ ಪಾತ್ರವನ್ನ ನೋಡಿದಾಗ ಅವರು ಒಂದು ಪ್ರಾಮಾಣಿಕ ವ್ಯಕ್ತಿತ್ವ ಮತ್ತು ಭಾವನೆಗಳಿಂದ ಕೂಡಿದ ಮನುಷ್ಯ ಅಂತ ನನ್ನ ಗಮನ ಸೆಳೆದ್ರು. ನೇರವಾಗಿ ಮಾತನಾಡುವುದು, ಅವರು ಯೋಚನೆ ಮಾಡಿದ್ದನ್ನೇ ಸ್ಪಷ್ಟವಾಗಿ ಹೇಳ್ತಾರೆ. ಇದು ತಂಡಗಳಲ್ಲಿ ಪಾರದರ್ಶಕತೆಯ ಬುನಾದಿ, ಸಹಕಾರ ಮತ್ತು ನಂಟು ಬೆಳೆಸುವ ಶಕ್ತಿ. ಅವರು ಮಾತನಾಡುವ ಶೈಲಿ ಸ್ನೇಹಪೂರ್ಣ ಮತ್ತು ಅವರಿಗೆ ಹತ್ತಿರ ಬಂದವರು ಸಹಾಯ, ಭರವಸೆ ಕಾಣುತ್ತಾರೆ. Conflict resolution ability: Raghu Ashwini ನಡುವಿನ ಗಲಾಟೆಗೂ ಅವರು ಮಧ್ಯವಾಗಿ ತಣ್ಣಗಾಗಿಸುವ ಶಕ್ತಿ ತೋರಿಸಿದರು. ಇದು ಎಮೋಷನಲ್ ಮೆಚುರಿಟಿಯ ಸ್ಪಷ್ಟ ಸಂಕೇತ.